ವೀರಶೈವವನ್ನು ಕಟ್ಟಿಕೊಂಡು ಸ್ವತಂತ್ರ ಧರ್ಮ ಮಾಡಲಿಕ್ಕೆ ಹೋದರೆ ಸಾವಿರ ವರ್ಷ ಆದರೂ ಆಗಲ್ಲ ಸಾವಿರ ವರ್ಷ ಆದರೂ ಸ್ವತಂತ್ರ ಧರ್ಮ ಆಗಲ್ಲ ಕಾರಣ ಅಂದ್ರೆ ಆ ವೀರಶೈವ ಅನ್ನೋ ಶಬ್ದ ಶೈವದ ಒಂದು ಪ್ರಭೇದ ವೀರಶೈವ ಶೈವ ಅನ್ನೋದೊಂದು ವೃಕ್ಷ ಆ ವೃಕ್ಷದಲ್ಲಿ ಆದಿಶೈವ ಅನಾದಿಶೈವ ಅಪರಶೈವ ವೀರಶೈವ ಏಳು ಭಾಗ ಬರ್ತದೆ ಅದರಲ್ಲಿ ಕೊನೆಯದೇ ವೀರಶೈವ ಶೈವ ಧರ್ಮದ ಶೈವ ವೃಕ್ಷದ ಒಂದು ಶಾಖೆ ವೀರಶೈವ ಅದು ಪ್ರತ್ಯೇಕ ಮರ ಆಗಲ್ಲ ಇದು ಬೆಳಕಿನಷ್ಟೇ ಸತ್ಯವಾದಂಥದ್ದು ಈ ಹಿನ್ನೆಲೆಯಲ್ಲಿ ನಾವು ವೀರಶೈವವನ್ನು ಹಿಡ್ಕೊಳ್ಳಾರ್ದೇನೆ ಇದು ಲಿಂಗಾಯತ ಜತೆಗೆ ವೀರಶೈವದ ಹಿನ್ನೆಲೆಯಲ್ಲಿ ಏನೇನಿದೆ ಬಹುದೇ ಉಪಾಸನೆ ಇದೆ ಚಾತುರ್ವರ್ಣ ವ್ಯವಸ್ಥೆ ಇದೆ ಸ್ತ್ರೀ ಪುರುಷರ ಭೇದ ಇದೆ ಜತೆಗೆ ಅದು ಸಂಸ್ಕೃತದಲ್ಲಿದೆ ಕನ್ನಡದಲ್ಲಿ ಇಲ್ಲ ಆ ಹಿನ್ನೆಲೆಯಲ್ಲಿ ನಾವು ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣವರು ಏನು ಕನ್ನಡದಲ್ಲಿನೇ ಈ ಕಾರ್ಯವನ್ನು ಪ್ರಾರಂಭ ಮಾಡಿದ್ರು ವಚನಗಳ ಮೂಲಕ ಜೇನು ತಟ್ಟೆಗೆ ಹುಳುಗಳು ಬರುವಂತೆ ನಿಮ್ಮ ವರ್ಗದ ಜನಗಳು ಬಂದ್ರು ಅನುಭವ ಮಂಟಪ ಇವತ್ತಿನ ಲೋಕಸಭೆಯ ಮೂಲ ಒಂದು ಕಾನ್ಸೆಪ್ಷನ್ ಅಂದರೆ ಅನುಭವ ಮಂಟಪ ಆ ಅನುಭವ ಮಂಟಪದ ಅಧ್ಯಕ್ಷರೇ ನಿಮ್ಮ ವರ್ಗದವರಿದ್ರು ಅಲ್ಲಮ್ಮ ಪ್ರಭುಗಳು ಅವರು ಮದ್ದಳೆ ಬಾರಿಸುವಂತಹ ಜನಾಂಗದವ್ರು ಆದ್ರೆ ಬಹಳ ದೊಡ್ಡ ಪಂಡಿತರಾಗಿದ್ದರು ಈ ಏನು ವೀರಶೈವ ವೀರಶೈವ ಅಂತ ಏನು ನಮ್ಮ ಗುರುವರ್ಗದವರು ಹೇಳ್ತಾರೆ ಈಗ ಅವ್ರು ಯಾರೂ ಬಸವಣ್ಣನನ್ನು ಗುರುವಂತ ಒಪ್ಪಿಕೊಳ್ಳಿಕ್ ತಯಾರಿಲ್ಲ ಬಹಳ ಗಂಭೀರವಾದ ವಿಷಯ ಇದು ಅವರು ಗುರುಗಳು ಹೇಳ್ತಾರೆ ಅವರನ್ನು ಗುರುವನ್ನು ತಯಾರಿಲ್ಲ ಸಮಾನ ಸ್ಥಾನ ಕೊಡ್ಲಿಕ್ಕೆ ತಯಾರಿಲ್ಲ ಬಸವಣ್ಣನ ಹೆಸರು ಬಹಳ ಬೆಳೆದದೆ ಬಸವಣ್ಣನ ಕೀರ್ತಿ ಬಹಳ ಬೆಳೆದದೆ ಅನ್ನೋದಕ್ಕೆ ತಾವು ಇದರ ಒಂದು ಭಾಗವಾಗಬೇಕು ಅಂತ ಹೇಳಿ ಲಿಂಗಾಯತ ಆಗಲಿ ಕಪ್ಪ ಹೊರತು ಅವರು ಸನಾತನಿಗಳೇ ಮೂಲಭೂತವಾದಿಗಳೇ ಈ ಹಿನ್ನೆಲೆಯಲ್ಲಿ ಇವತ್ತು ಕಾಲದ ಬೇಡಿಕೆ ಕಾಲದ ಬಯಕೆ ಬಸವಣ್ಣ ಆ ದಿಶೆಯಲ್ಲಿ